ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಮಗುರುಗಳ ಪವಿತ್ರ ಚರಣವನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಜಗತ್ತಿನ ಉದ್ಧಾರಕ್ಕಾಗಿ ಅವತಾರವೆತ್ತಿದಂಥ ಸಕಲ ಗುರು ಪರಂಪರೆಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಪ್ರಣಾಮಗಳು. ಮನುಷ್ಯನ ಜನ್ಮ ಯಾವುದಕ್ಕಾಗಿ ಪರಮಾತ್ಮ ಈ ಅಪರೂಪವಾದಂಥ ಜನ್ಮವನ್ನು ಕರುಣಿಸಿದಾನ? 84 ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥದ್ದು ಮನುಷ್ಯ ಜನ್ಮ. ಯಾಕೆ ಇಷ್ಟು ಮನುಷ್ಯ ಜನ್ಮಕ್ಕೆ ಶ್ರೇಷ್ಠತೆ ಬಂದದ, ಇನ್ನುಳಿದ ಪ್ರಾಣಿ ಪಕ್ಷಿ ಜನ್ಮಕ್ಕೆ ಯಾಕೆ ಶ್ರೇಷ್ಠತೆ ಬಂದಿಲ್ಲ ಅಂತ ಕೇಳಿದ್ರೆ, ಈ ಒಂದು ಜನ್ಮದಲ್ಲಿ ಮಾತ್ರ ಪರಮಾತ್ಮನ ಭಕ್ತಿಯನ್ನು ಮಾಡಿ ಮುಕ್ತಿ ಪಡಿಲಕ್ಕೆ ಪರಮಾತ್ಮ ಒಂದು ಅಪರೂಪವಾದಂಥ ಜನ್ಮ ಇದು. ಬಹಳ ಚಂದ ಮಹಾತ್ಮರ ಬರೀತಾರ, ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ. ತುಕೋಬರಾಯರು ಬಹಳ ಚಂದ ಬರೀತಾರ, ಗೇಲಾ ಗೇಲಾ ನರದೇಹ ಮಗ ಕೈಸಾ ಭಗವಂತ ಮಗ ಕೈಸಾ ಸಾಕ್ಷಾತ್ಕಾರ. ಈ ಮನುಷ್ಯ ಜನ್ಮನೇ ಪರಮಾತ್ಮ ನಮಗೆ ಕೊಟ್ಟಿಲ್ಲ ಅಂತಂದ್ರೆ ಎಲ್ಲಿ ಭಕ್ತಿ, ಎಲ್ಲಿ ಭಗವಂತ, ಎಲ್ಲಿ ಮುಕ್ತಿ ಅಂತಕ್ಕಂಥದ್ದು. ಮನುಷ್ಯ ಜನ್ಮದ ಸಾರ್ಥಕತೆ ಆಗಬೇಕು, ಈ ಬದುಕಿನ ಸಾರ್ಥಕತೆ ಆಗಬೇಕು ಅಂತ ಕೇಳಿದ್ರೆ ಅದು ಒಂದೇ ಒಂದು ಮಾರ್ಗ, ಅದು ಭಕ್ತಿ ಮಾರ್ಗ, ಪಾರಮಾರ್ಥ ಮಾರ್ಗ. ಮನುಕುಲದ ಜನನದ ಲಾಭವಾವುದು ಅಂಥೇಳಿ ಶ್ರೀಮನ್ ನಿಜಗುಣ ಶಿವಗಳು ಪ್ರಶ್ನೆ ಮಾಡ್ತಾರೆ. ಮನುಷ್ಯ ಆಗಿ ಹುಟ್ಟಿ ಬಂದ ಬಳಿಕ ಅದರ ಸಾರ್ಥಕತೆ ಎದರಿಂದ ಆಗ್ತದ ಅಂಥೇಳಿ ಪ್ರಶ್ನೆ ಮಾಡ್ತಾರೆ ಅವರು. ಮುಂದೆ ಉತ್ತರನೂ ಅವರೇ ಬರ್ದಾರೆ, ಯಾಕಂದ್ರೆ ನಮ್ಮಂಥವ್ರು ಏನಾರೇ ಮತ್ತೆ ಅದಕ್ಕೆ ಬೇರೆ ಹೇಳಿಗಳ್ಯಾರ ಅಂತ ಹೇಳಿ. ನಮಗ ನಿಮ್ಗೆ ಕೇಳಿದ್ರೆ ಮನುಷ್ಯನ ಜೀವನ ಎದರಿಂದ ಸಾರ್ಥಕ ಆಗ್ತದ್ರಿ? ಚಲೋ ಒಂದು ಬಂಗ್ಲೆ ಕಟ್ಟಿದ್ರೆ ಸಾರ್ಥಕ ಆಗ್ತದ್ರಿ, ಕಿಲೋ 2 ಕಿಲೋ ಬಂಗಾರ ಮಾಡಿದ್ರೆ ಸಾರ್ಥಕತೆ ಆಗ್ತದ್ರಿ, ಚಲೋ ನೌಕರಿ ಹಿಡಿದ್ರೆ ಸಾರ್ಥಕತೆ ಆಗ್ತದ್ರಿ, ಚಲೋ ಹೆಂಡತಿ ತನ್ನ ಲಗ್ನ ಮಾಡ್ಕೊಂಡ್ರೆ ಸಾರ್ಥಕತೆ ಆಗ್ತದ್ರಿ. ಈಗೆಲ್ಲ ನಾವು ಹೇಳಿಗಳೇವು ಅಂಥೇಳಿ ಅವರೇ ಉತ್ತರ ಬರದಾರ. ಬಂದ್ರೆ ಮನುಕುಲದ ಜನನದ ಲಾಭವಾವುದು ಅಂತ ಕೇಳಿದ್ರೆ ನಾನು ಯಾರೆಂದು ತಿಳಿಯುವುದು, ನಾ ಯಾರು, ನಾ ಎದಕ್ಕೆ ಭೂಮಿಗೆ ಬಂದೀನಿ ಅಂತಕ್ಕಂಥದ್ದು ತಿಳಿಯಬೇಕು, ನನ್ನ ಸ್ವರೂಪದ ಸಾಕ್ಷಾತ್ಕಾರ ಆಗಬೇಕು. ಇನ್ನೊಂದು ಕಡೆ ನಿಜಗುಂಡ್ರೆ ಇನ್ನೊಂದು ಪ್ರಶ್ನೆ ಮಾಡ್ತಾರೆ, ಈ ಕೆಡುವ ಕಾಯದ ಸಫಲವಾವುದು ಅಂತ ಒಂದು ಪ್ರಶ್ನೆ ಅದ.
ಭಗವಂತನ ಭಕ್ತಿಯನ್ನ ಮಾಡಿ ಮುಕ್ತಿಯನ್ನು ಪಡ್ಕೊಳ್ಳೋಕೆ ಈ ಮನುಷ್ಯ ಜನ್ಮ ಬಂದದ, ಸಾರ್ಥಕತೆ ಆಗಬೇಕಲ್ಲ, ಹುಟ್ಟಿ ಬಂದದಕ್ಕೂ ಸಾರ್ಥಕತೆ ಆಗಬೇಕಲ್ಲ. ಅದಕ್ಕೆ ಬರೀತಾರ ಅವ್ರ ಉತ್ತರ, ಪರೋಪಕಾರ. ಮತ್ತೊಬ್ಬರಿಗೆ ಈ ಶರೀರ ಉಪಕಾರಿಯಾಗಬೇಕು. ಶಾಸ್ತ್ರದಲ್ಲಿ ತಪಸ್ಸು ಅಂತ ಹೇಳ್ತಾರೆ. ತಪಸ್ಸು ತಪಸ್ಸು ಅಂದ್ರೆ ನಮಗೆಲ್ಲರಿಗೆ ಗೊತ್ತಾಗೋದು ಎಲ್ಲೋ ಗುಡ್ದಾಗ ಕೂತು ಗಡ್ಡ ಬಿಟ್ಟುಕೊಂಡು ಕೈಯೊಳಗೆ ಜಪಮಾಲೆ ಹಿಡಿದುಕೊಂಡು ಧ್ಯಾನ ಮಾಡೋದು ತಪಸ್ಸು ಅಂತ ನಾವು ತಿಳಿದೇವಿ. ಅದು ಸ್ಥೂಲ ತಪಸ್ಸು. ಆದ್ರೆ ಸೂಕ್ಷ್ಮ ತಪಸ್ಸು ಯಾವುದು ಅಂತ ಕೇಳಿದ್ರೆ ಕಾಯಕ ತಪಸ್ಸು, ವಾಚಕ ತಪಸ್ಸು, ಮಾನಸಿಕ ತಪಸ್ಸು. ಈ ಶರೀರ ಎಲ್ಲಿವರೆಗೆ ಬಾಳಿ ಬದುಕ್ತದ ಅಲ್ಲಿವರೆಗೆ ಮತ್ತೊಬ್ಬರಿಗಾಗಿ ಬದುಕಬೇಕು, ಮತ್ತೊಬ್ಬರಿಗಾಗಿ ಬದುಕಬೇಕು. ಪರೋಪಕಾರಾರ್ಥಾಯಂ ಇದಂ ಶರೀರಂ. ವ್ಯಾಸ ಮಹರ್ಷಿಗಳು 6 ಶಾಸ್ತ್ರ, 18 ಪುರಾಣ, 4 ವೇದಗಳನ್ನು ಬರೆದು ಈ ಎಲ್ಲದರ ಸಾರವನ್ನು ಎರಡೇ ಎರಡು ವಾಕ್ಯದೊಳಗೆ ಹೇಳ ಬಂದರು ಅವರು. ಪಾಪಾಯ ಪರಪೀಡಿನಾಂ ಪರೋಪಕಾರಾಯ ಪುಣ್ಯಾಯ. ಬಹಳ ಸ್ಪಷ್ಟ ಎರಡು ಮಾತಿನೊಳಗೆ. ಮತ್ತೊಬ್ಬರಿಗೆ ಉಪಕಾರ ಮಾಡಿದೆ ಅಂದ್ರೆ ಪುಣ್ಯ ಆಗ್ತದ, ಮತ್ತೊಬ್ಬರಿಗೆ ಅಪಕಾರ ಮಾಡಿದೆ ಅಂದ್ರೆ ಪಾಪ ಆಗ್ತದ. ಅದಕ್ಕಾಗಿ ನಿನ್ನ ಬದುಕು ಸಾರ್ಥಕತೆ ಆಗಬೇಕು ಅಂದ್ರೆ ಪುಣ್ಯವನ್ನೇ ಮಾಡು, ಪರೋಪಕಾರವನ್ನು ಮಾಡು ಅಂತ ಹೇಳಿ. ದುರಿತ ಕರ್ಮವನ್ನೊಲ್ಲದಿರು, ಪುಣ್ಯವನ್ನೇ ಮಾಡು. ಒಂದು ಸತ್ತು ಮಲ ಸತ್ತಂಥದ್ದು. ಸುಮ್ಮನೆ ಹಿಂಗೆ ಮಾರ್ಕೆಟಿಗೆ ತೊಗೊಂಡು ಬಂದ್ರೆ, ಸಂತಿಗೆ ತೊಗೊಂಡು ಬಂದ್ರೆ ಒಂದು 50 ರೂಪಾಯಿಗೆ ಬೆಲೆ ಬಾಳ್ತದೆ. ಯಾವುದು? ಸತ್ತಂಥ ಮಲ. ಭಾಳ ಶ್ರೀಮಂತ ಇದ್ದರಿ, ದೊಡ್ಡ ಅಧಿಕಾರಿ ಇದ್ದ, ಮೈ ಮೇಲೆ 1 ಕಿಲೋ ಬಂಗಾರ ಹಾಕೋತಿದ್ದ, ಚಲೋ ಬಂಗ್ಲೆ ಒಳಗಿದ್ದಿದ್ದ, ಸತ್ತಾನ ಏನಾರೇ ಒಂದಿಷ್ಟು ನೋಡಿ ತಗೋರಿ ಅಂತ ಯಾರಾದರೂ ಅಂದಾರೆ? ಇಲ್ಲ. ಸತ್ತ ಬಳಕ ಹಿತ್ತಲ ಕಸಕ್ಕಿಂತ ಕಡೆಗಾಗುವುದು ಈ ದೇಹ. ಬಹಳ ಚಂದ ಬರೀತಾರೆ. ಹಿತ್ತಲ ಕಸಕ್ಕಿನ ಒಂದಿಷ್ಟು ಯಾರಾದರೆ ಬಂದು ಒಯ್ಯಬಹುದು, ಮೂಗು ತೆರೆದು ಮುಟ್ಟಬಹುದು, ಆದ್ರೆ ಸತ್ತಂತ ದೇಹಕ್ಕೆ ಮೂಗು ತೆರೆದು ಮುಟ್ಟುವಂಥದ್ದು ಆಗಂಗಿಲ್ಲ. ಬಕ್ಕೆ ಅಜ್ಜಿ ಜಾತ್ರೆಗೆ ಹೋಗಿದ್ಲು. ಹೇಳಿದ್ರು ಮುದುಕಿಗೆ, ಅಜ್ಜಿ ಬ್ಯಾಡಬೇ, ಜಾತ್ರೆಯಾಗ ತೇರ್ ಪಾರ್ ಎಳಿತಾರ, ಅಲ್ಲಿ ಮಂದಿ ಭಾಳ ಇರ್ತಾರ, ಗದ್ದದ್ಲಾಗ ಸಿಕ್ ಸತ್ತಿಗಿತ್ತು ಹೋಗಿದೀಯ ಅಂತ ಕೇಳಿದ್ರೆ ಮುದುಕಿ ಅಂತರು ಸತ್ರು ಪರವಾಗಿಲ್ಲ, ಈ ಕಡಿ ತೇರೇ ಮಾಡ್ತೀನಿ ಅಂತ ಮುದುಕಿ ಹೋದ್ಲು ಜಾತ್ರೆಗೆ.
ಆ ಊರಿಗೆ ಹೋಗ್ಬೇಕಾದ್ರೆ ಪರಿಚಯದವ್ರು ಇರ್ತಾರಲ್ಲ, ಅಲ್ಲಿ ನೀವು ಚಪ್ಪಲು ಬ್ಯಾಗ ಇಟ್ಟಿರ್ತೀರಲ್ಲ, ಹಂಗೆ ಪರಿಚಯಸ್ಥರ ಮನೆಯೊಳಗೆ ಬ್ಯಾಗ ಚಪ್ಪಲ ಇಟ್ಟು ಮುದುಕಿ ಕರ್ಕೊಂಡು ತೇರಳಿಲಕ್ಕೆ ಹೋದರು. ಭಯಂಕರ ಗದ್ದಲ, ಸಾವಿರ ಸಾವಿರ ಮಂದಿ. ಆ ಗದ್ದದೊಳಗೆ ಮುದುಕಿ ಕಾಲದಾಗ ಸಿಕ್ಕು ತುಳಿದು ಸತ್ತು ಹೋತು. ಇನ್ನ ಜಾತ್ರೆ ಮುಗುದಿಲ್ಲ, ಹೆಂಗೆ ಮಾಡೋದು ಮುದುಕಿಯರ ಸತ್ತು ಅಂಥೇಳಿ ವಿಚಾರ ಮಾಡಲಾಗಿ ಆ ಮುದುಕಿ ಹೆಣ ತೊಗೊಂಡು ಬಂದರು ಪರಿಚಯಸ್ಥರ ಮನೆಗೆ. ನೋಡ್ರಿ, ಇನ್ನೂ ಜಾತ್ರೆ ಮುಗುದಿಲ್ಲ, ಮುದುಕಿ ಹಿಂಗೆ ಸತ್ತದ, ಅದಕ್ಕೆ ಜಾತ್ರೆ ಮುಗಿಸ್ಕೊಂಡು ಬರ್ತಾನ ಈ ಮುದುಕಿ ಹೆಣ ನಿಮ್ಮ ಮನ್ಯಾಗ ಇಟ್ಕೋರಿ ಅಂದ್ರೆ ಅವ್ರು ಏನು ಅನ್ಬೇಕು, ಇನ್ನೂ ಒಂದು 10 ಜೋಡಿ ಚಪ್ಪಲ್ ಬಿಟ್ಟು ಹೋರಿ, ಆದರೆ ಈ ಹೆಣ ಬೇಡ ಅಂದ್ರೆ ಅವ್ರು. ಮುದುಕಿ ಜೀವಂತ ಇತ್ತು ಅಂತ ಕೇಳಿದ್ರೆ ಇರ್ಲಿ ಬಿಡ್ರಿ ಅಜ್ಜಿ ಕೂಡ್ತಾಳ ಅಂತಿದ್ಲು. ಒಳಗಿನ ಚೈತನ್ಯ ಪರಮಾತ್ಮ ಹೋತು, ಇದಕ್ಕೆ ಬೆಲೆ ಹೋತು. ಅದಕ್ಕಾಗಿ ಇರೋತನ ಮತ್ತೊಬ್ಬರಿಗೆ ಆಗಿ ಉಪಕಾರ ಆಗಬೇಕು, ಒಂದಿಷ್ಟು ದಾನ ಧರ್ಮವನ್ನ ಮಾಡಬೇಕು. ಕಬ್ಬಣ ಜಂಗತ್ತಿ ಸಮಿತದ, ಜಂಗತ್ತಿ ಸಮುದದ, ಆದ್ರೆ ಮತ್ತೆ ಇನ್ನೊಂದು ಸಮುದದ ಉಪಯೋಗಿಸಿ ಸಮುದದ ಬಳಸಿ. ಜಂಗತ್ತಿ ನಾಶ ಆಗ್ಯದ, ಆದ್ರೆ ಬಳಸಿ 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 ಕೂಡ ನಾಶ ಆಗ್ಯದ. ಜಂಗತ್ತಿ ನಾಶ ಆಗ್ಯದ ಇದರ ಅರ್ಥ ಅದು ವ್ಯರ್ಥ ಹೋಗ್ಯದ. ಇನ್ನು ಸಮದ ನಾಶ ಆಗ್ಯದ ಅಂತ ಕೇಳಿದ್ರೆ ಮತ್ತೊಬ್ಬರಿಗೆ ಉಪಕಾರಿಯಾಗಿ ನಾಶ ಆಗ್ಯದ ಅಂತ ಅರ್ಥ. ಶ್ರೀಗಂಧದ ಕಟ್ಟಿಗೆ ಮಣ್ಣೊಳಗೆ ಬಿದ್ದು ಕೊಳತ ನಾಶ ಆಗ್ಯದ, ತೈದ ತೈದ ಗಂಧವನ್ನು ಕೊಟ್ಟು ಕೊಟ್ಟು ನಾಶ ಆಗ್ಯದ. ಹಂಗ ಮನುಷ್ಯ ಗಂಧದ ಕಟ್ಟಿಗೆ ಹಂಗ ಸಮಾಜಕ್ಕಾಗಿ ತೈಬೇಕಾಗ್ತದೆ. ತನ್ನನ್ನು ತಾನು ತೈದು ಉಪಕಾರಿಯಾಗಿ ಬದುಕದಕ್ಕರೆ ಮಾತ್ರ ಸಾರ್ಥಕತೆ ಆಗ್ತದೆ, ಸಾರ್ಥಕತೆ ಆಗ್ತದೆ. ಒಬ್ಬ ಕಮ್ಮಾರ ಇದ್ದ, ಬಹಳ ಜನರಿಗೆ ಬೇಕಾಗಿದ್ದ. ಸುತ್ತಮುತ್ತ 10 ಹಳ್ಳಿಗಳಲ್ಲಿ ಆತ ಒಬ್ಬನೇ ಇದ್ದ. ಆತನ ಆಯುಷ್ಯ ಮುಗಿದಿತ್ತು. ಯಮಧರ್ಮ ಬಂದ. ನೋಡಪ್ಪ, ದಯವಿಟ್ಟು ನಿಂದ ಆಯುಷ್ಯ ಮುಗಿದದ, ನೀನು ನನ್ನೊಟ್ಟಿಗೆ ಬರಬೇಕು ಅಂದ. ಆ ಕಮ್ಮಾರ ಹೇಳ್ದ, ಯಮಧರ್ಮ, ನಾ ಎಲ್ಲ ಬರ್ಲಕ್ಕೆ ತಯಾರದೀನಿ, ನಂದೇನು ಸಮಸ್ಯೆ ಇಲ್ಲ. ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ನಾನು ಒಬ್ಬನೇ ಕಮ್ಮಾರ, ನಾನು ರೈತರಿಗೆ ಸಾಮಾನನ್ನು ಮಾಡಿಕೊಡ್ಬೇಕು. ಈಗ ಮಳೆ ಬಂದದ, ಅವರೆಲ್ಲ ಬಿತ್ತಬೇಕು, ಅದಕ್ಕೆ ನನಗೊಂದು 4 ವರ್ಷ ಟೈಮ್ ಕೊಟ್ಟಿ ಅಂತ ಕೇಳಿದ್ರೆ ನಾನು ನಿನ್ನೊಟ್ಟಿಗೆ ಬರ್ತೀನಿ ಅಂದ. ನಾನು ನನಗಾಗಿ ಆಯುಷ್ಯ ಕೇಳ್ತಾ ಇಲ್ಲ, ಜನರಿಗಾಗಿ ಆಯುಷ್ಯ ಕೇಳಕತ್ತೀನಿ. ಯಮಧರ್ಮ ಅನಿಸ್ತು, ಹೌದಲ್ಲ, ಈತ ಇವನಿಗಾಗಿ ಕೇಳಕತ್ತಿಲ್ಲ, ಮತ್ತೊಬ್ಬರಿಗಾಗಿ ಆಯುಷ್ಯ ಕೇಳಕತ್ತನಲ್ಲ, ಮತ್ತೊಬ್ಬರಿಗಾಗಿ ಬದುಕಲಕತ್ತನಲ್ಲ, ಇವನಿಗೆ ಆಯುಷ್ಯ ಕೊಡೋಣ ಅಂತ ಹೇಳಿ ಆಯುಷ್ಯ ಕೊಟ್ಟ. 4 ವರ್ಷ ಆಯಿತು.
ಮತ್ತೆ ಬಂದ ಯಮಧರ್ಮ, ಆಯ್ತಪ್ಪ, ನೀ ಹೇಳಿದ ಪ್ರಕಾರ 4 ವರ್ಷ ಬಿಟ್ಟು ಬಂದಿದ್ದೀನಿ, ಈಗಾದರೂ ನನ್ನೊಟ್ಟಿಗೆ ನೀ ಬರಬೇಕಾಗ್ತದೆ. ಬರ್ತಿದ್ನಿ ಯಮಧರ್ಮ, ಬರ್ತಿದ್ದೆ. ಇನ್ನೇನಾಗ್ಯದ ಅಂತ ಕೇಳಿದ್ರೆ, ನಾನು ಪಕ್ಕದ ಮನೆಯಲ್ಲಿ ಒಬ್ಬಕ್ಕಿ ವಿಧವೆ, ಅವಳಿಗೆ 2 ಅನಾಥ ಮಕ್ಕಳು, ಅವಳನ್ನು ಒಂದಿಷ್ಟು ಬೆಳೆಸಬೇಕಾಗ್ಯದ, ಬೆಳೆಸಿ ದೊಡ್ಡವ್ರು ಮಾಡಬೇಕಾಗ್ಯದ, ಅವರಿಗೆ ಮತ್ತಾರು ದಿಕ್ಕಿಲ್ಲ, ಅವರು ನನ್ನ ದುಡಿಮೆಯಲ್ಲಿ ಅವರಿಗೆ ಒಂದಿಷ್ಟು ಉಪಕಾರ ಮಾಡ್ತಾ ಇದ್ದೀನಿ, ಸಹಾಯ ಮಾಡ್ತಾ ಇದ್ದೀನಿ, ಅವರು ಬೆಳೆದು ದೊಡ್ಡವರಾದ ಬಳಿಕ ನಾನು ಬರ್ತಿದ್ದೀನಿ ಅಂತ. ಸರಿ ಅನಿಸ್ತು, ಹೌದಲ್ಲ, ನೀವು ತನಗಾಗಿ ಆಯುಷ್ಯ ಕೇಳ್ತಾ ಇಲ್ಲ, ಆ ಅನಾಥ ಮಕ್ಕಳಿಗಾಗಿ, ಆ ವಿಧವೆಗಾಗಿ ಈ ಥರ ತನ್ನ ಆಯುಷ್ಯವನ್ನು ಕೇಳ್ತಾನಲ್ಲ, ಹೌದಲ್ಲ ಅಂತ ಖರೆ ಅನ್ನಿಸ್ತು. ಅದೇ ಹೇಳ್ದ, ನನಗೊಂದು 5-6 ವರ್ಷ ಟೈಮ್ ಕೊಡು ಅಂದ. ಸರಿ ಅಂತ ಯಮಧರ್ಮ ಒಂದು 5-6 ವರ್ಷ ಟೈಮ್ ಕೊಟ್ಟ. ಮಕ್ಕಳು ಬೆಳೆದು ದೊಡ್ಡವರಾದು ಅವು ಉದ್ಯೋಗ ಮಾಡಕತ್ತು, ಅವ್ರ ಬದುಕು ಚೆನ್ನಾಗಿ ನಡೀತು. ಅವಾಗ ಮತ್ತೆ ಯಮಧರ್ಮ ಬಂದ. ಅವಾಗ ಆ ಲೋಹಾರ್ ಅಂದ್ರೆ ಕಮ್ಮಾರ್ ಹೇಳ್ದ, ಆಯ್ತು ಪರಮಾತ್ಮ, ನಂದೆಲ್ಲ ಕರ್ತವ್ಯ ಮುಗೀತು, ಇನ್ನು ನಾನು ವಯಸ್ಸಾಗ್ಯದ, ಸಮಾಜಕ್ಕೆ ನಾನು ಏನು ಉಪಕಾರ ಮಾಡುವಂಥ ಶಕ್ತಿ ನನ್ನಲ್ಲಿಲ್ಲ, ನಾನು ನಿನ್ನೊಟ್ಟಿಗೆ ಬರ್ಲಕ್ಕೆ ತಯಾರಾದೀನಿ, ನಡಿ ನನ್ನನ್ನು ಕರೆದುಕೊಂಡು ಹೋಗು ಸ್ವರ್ಗಕ್ಕೆ ಅಂದ. ಸ್ವರ್ಗಕ್ಕೆ ಕೇಳ್ದವ, ಯಾಕಂದ್ರೆ ಇಷ್ಟು ಮಂದಿಗೆ ಉಪಕಾರ ಮಾಡಿದ್ದೀನಿ, ಅದಕ್ಕೆ ಸ್ವರ್ಗಕ್ಕೆ ಒಯ್ಯಪ್ಪ ಅಂತ ಯಮಧರ್ಮಿಗೆ ಅಂದ್ರೆ ಆತ ಹೇಳ್ತಾನೆ, ನಿನ್ನೆಲ್ಲಿಯ ಸ್ವರ್ಗ ಅಂದವ. ಇಲ್ಲಿವರೆಗೆ ನಿನ್ನ ಜೀವನದ 40-50 ವರ್ಷಗಳ ಕಾಲ ಮತ್ತೊಬ್ಬರಿಗಾಗಿ ದುಡಿದಿದಲ್ಲ, ನೀನಿರುವಂಥ ಸ್ಥಳವೇ ಸ್ವರ್ಗ ಮಾಡಿದಿ, ಇನ್ನೆಲ್ಲಿಯ ಸ್ವರ್ಗ ಅಂದ. ಇನ್ನೆಲ್ಲಿಯ ಸ್ವರ್ಗ? ಯಾವಾಗ ನಾವು ಮತ್ತೊಬ್ಬರಿಗಾಗಿ ಬದುಕ್ತೇವಲ್ಲ, ಆ ಸ್ಥಳವೇ ಸ್ವರ್ಗ ಆಗ್ತದೆ, ಸ್ವರ್ಗ ಆಗ್ತದೆ.